ಸಾಧಕನು ಸಾಮಾನ್ಯರಂತೆ ಇರುವುದಿಲ್ಲ. ಯಾರು ಊರು ಉಸಾಬರಿ ಬಿಡ್ತಾರೆ ಅವರು ಸಕ್ಸಸ್ ಆಗ್ತಾರೆ, there is no any doubt. ಕಲಿಯುವ ಸಂದರ್ಭದಲ್ಲಿ ನಾವು ಮಾಡಬೇಕಾದಂಥ ಕೆಲಸವನ್ನ ನಿಯತ್ತಾಗಿ ಮಾಡಿದರೆ ಮಾತ್ರ ನಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ ಅನ್ನೋದನ್ನ ನಾವು ವಿಶೇಷವಾಗಿ ಅದನ್ನ ಅರ್ಥ ಮಾಡ್ಕೊಳ್ಳಬೇಕಾಗತ್ತೆ. ಯಾಕಂತಂದ್ರ ಯಾರು ಸಾಧನೆಯನ್ನ ಮಾಡ್ತಾರೆ, ಯಾರು ಸಾಧನೆಯನ್ನ ಮಾಡುವಂತಹ ನಿಟ್ಟಿನಲ್ಲಿ ಹೋಗ್ತಾ ಇರ್ತಾರೆ, ಅವರ ಒಂದು ಅಟಿಟ್ಯೂಡ ಬೇರೆನೇ ಆಗಿರುತ್ತೆ. ಅವರು ಸಾಮಾನ್ಯರಂತೆ ಇರೋದೇ ಇಲ್ಲ. ಸೊ ಇದನ್ನ ನಾವು ಮೊದಲು ಅರ್ಥ ಮಾಡ್ಕೊಳ್ಬೇಕು. ನಾವು ಏನಾದ್ರೂ ಬಹಳ ಸಾಮಾನ್ಯರಂತೆ ಏನಾದ್ರೂ ಇದ್ದೀವಿ ಅಂತಂದ್ರ ತಿಳ್ಕೊಂಡ್ಬೇಡಿ, ನಾವು ಅಷ್ಟು ಬೇಗ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಹೇಗೆ ಅಂತಂತಂದ್ರ ಎಷ್ಟೋ ವಿಚಾರಗಳಲ್ಲಿ ನಾವು ಸ್ವಲ್ಪ ಸ್ಪೆಷಲ್ ಆಗಿನೇ ಇರ್ಬೇಕಾಗತ್ತ. ಅಂದಾಗ ಮಾತ್ರ ನಾವು ಅಂದುಕೊಂಡಂತ ಕೆಲಸವನ್ನ ಸಾಧನೆ ಮಾಡ್ಲಿಕ್ಕೆ ಅಥವಾ ಅದನ್ನ ಪಡ್ಕೊಳ್ಳಿಕ್ಕೆ ಸಹಾಯಕ ಆಗತ್ತೆ. ಯಾಕಂತಂದ್ರೆ ಇಲ್ಲಿ ನಾನು ಕೆಲವೊಂದು ಪಾಯಿಂಟ್ಸ್ ಅನ್ನ ಹೇಳ್ಕೊಡ್ತೀನಿ ನಿಮಗೆ. ಸೊ ಹೇಗೆ ಸಾಧಕರು ತಮ್ಮ ಕೆಲಸದಲ್ಲಿ ಅಥವಾ ತಮ್ಮ ಒಂದು ಉದ್ದೇಶದಲ್ಲಿ ಹೆಚ್ಚು ಕಾರ್ಯವನ್ನ ಅಥವಾ ಕಾರ್ಯಪ್ರವೃತ್ತರಾಗಿರ್ತಾರೆ ಅನ್ನೋದನ್ನ ಸ್ವಲ್ಪ ಈ ಪಾಯಿಂಟ್ಸ್ ಗಳಿಂದ ನಿಮಗೆ ಕ್ಲಿಯರ್ ಆಗತ್ತೆ. ಒಂದನೇ ಪಾಯಿಂಟು, ಸಮಯದ ಬಳಕೆ ಮತ್ತು ಅದರ ಮಹತ್ವ ಅಂತೇಳಿ. ಬಹಳ ಜನ ಹೆಂಗಿರ್ತಾರಂತಂದ್ರೆ ಸಮಯವನ್ನ ಹೇಗೆ ವ್ಯಯ ಮಾಡ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಯಾಕಂತಂದ್ರ ಈ ಸಾಧಕರು ಹಂಗಲ್ಲ. ಸಾಧಕರು ಹೆಂಗಿರ್ತಾರೆ ಅಂತಂದ್ರೆ ಸಮಯಕ್ಕೆ ಬಹಳ ಅಂದ್ರೆ ಬಹಳ ಮಹತ್ವನ ಕೊಡ್ತಿರ್ತಾರೆ. ಅಂದ್ರ ಸಮಯ ಮಿಸ್ ಆಯ್ತು ಅಂದ್ರ ನೆಕ್ಸ್ಟ್ ಅದರ ಅವಕಾಶ ನಮಗೆ ಮತ್ತೆ ಸಿಗೋದಿಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವರು ಯಾವ ಸಮಯದಲ್ಲಿ ಯಾವ ಕೆಲಸವನ್ನ ಮಾಡ್ಬೇಕಲ್ಲ ಅದನ್ನ ಕಂಪಲ್ಸರಿ ಅವರು ಮಾಡೇ ತೀರ್ತಾರೆ. ಯಾಕಂತಂದ್ರೆ ಅವ್ರಿಗೆ ಗೊತ್ತಿದೆ ಸಮಯಕ್ಕಿಂತನೂ ಹೆಚ್ಚಿನ ಒಂದು ಮೌಲ್ಯ ಇರುವಂತದ್ದು ಯಾವುದು ಇಲ್ಲ ಅನ್ನೋದು ಕನ್ಫರ್ಮ್ ಆಗಿಬಿಟ್ಟಿರುತ್ತೆ. ಅದನ್ನ ಬಳಕೆ ಮಾಡ್ಕೊಳ್ತಾರೆ. ಅದು ಪರೀಕ್ಷೆ ಸಲುವಾಗಿ ಓದೋದಾಗಿರ್ಬೋದು ಅಥವಾ ಇನ್ನಾವುದೇ ಕೆಲಸವನ್ನ ಮಾಡೋದಾಗಿರ್ಬೋದು. ಆ ಒಂದು ಸಮಯದಲ್ಲಿ ಏನ್ ಕೆಲಸ ಮಾಡ್ಬೇಕಲ್ಲ ಅದನ್ನ ಮಾಡುವವರೆಗೂ ಕೂಡ ಅವರು ಬೇರೆ ಕೆಲಸಗಳನ್ನ ಹಿಡಿಯೋದಿಲ್ಲ. ಇಂತಹ ಒಂದು ಅಟಿಟ್ಯೂಡ್ ಆ ಒಬ್ಬ ಸಾಧಕನ ಹತ್ರ ಇರ್ತದ. ಇದು ಯಾರ ಹತ್ರ ಇರೋದಿಲ್ವೋ ಅವರು ಅಷ್ಟು ಈಸಿಯಾಗಿ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರ ಸಾಧನೆ ಅನ್ನೋದು ಯಾವುದೇ ಶ್ರೀಮಂತ ಮತ್ತು ಬಡವರಿಗೆ ಜಾತಿ ಧರ್ಮ ಯಾವುದೇ ಒಂದು ಭೇದವನ್ನ ಅದು ಹೊಂದಿಲ್ಲ. ಯಾರು ಸಮಯಕ್ಕೆ ಮಹತ್ವ ಕೊಡ್ತಾರೆ, ಯಾರು ಸಮಯವನ್ನ ಸರಿಯಾಗಿ ಬಳಕೆ ಮಾಡ್ಕೊಳ್ತಾರೆ ಅವರಿಗೆ ಈ ಸಾಧನೆ ಅಥವಾ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗತ್ತೆ. ಹೀಗಾಗಿ ಫಸ್ಟಿಗೆ ಅವರ ಅಟಿಟ್ಯೂಡ್ ಏನಾಗಿರುತ್ತೆ, ಸಮಯವನ್ನ ವ್ಯಯ ಮಾಡೋದಿಲ್ಲ, ಸಮಯಕ್ಕೆ ಹೆಚ್ಚಿನ ಮಹತ್ವವನ್ನ ಕೊಡ್ತಾರೆ ಅಂತೇಳಿ. ಇನ್ನು ನೆಕ್ಸ್ಟ್ ಇರುವಂತದ್ದು ಅವರ ಒಂದು ಬಹಳ ಇಂಪಾರ್ಟೆಂಟ್ ಇರುವಂತಹ ಒಂದು ಹ್ಯಾಬಿಟ್ ಹೆಂಗಿರುತ್ತೆ, ಒಂದು ಅಟಿಟ್ಯೂಡ್ ಹೆಂಗಿರುತ್ತೆ ಅಂದ್ರೆ ಅವರು ಪಠ್ಯಕ್ರಮವನ್ನ ನೋಡ್ತಾರೆ.
ಯಾಕಂದ್ರ ಸ್ಪೆಷಲ್ ಆಗಿ ಇದು ವಿದ್ಯಾರ್ಥಿಗಳಿಗಾಗಿ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನ ಬರೆಯುತ್ತಿರುವವರಿಗೆ ಹೇಳ್ಬೇಕಂತಂದ್ರ ಪಠ್ಯಕ್ರಮವನ್ನ ನೋಡ್ಕೊಳ್ತಾರೆ. ಪಠ್ಯಕ್ರಮ ಯಾವ ಪರೀಕ್ಷೆಗಾಗಿ ಅವರು ಓದ್ತಾ ಇರ್ತಾರೆ ಅನ್ನೋದನ್ನ ಬಹಳ ವಿಶೇಷವಾಗಿ ಸ್ಟಡಿ ಮಾಡ್ತಾರೆ. ನಾವು ಹೋಗುವ ದಾರಿ ಹೋಗುವ ದಾರಿಗೆ ಹೇಗಿದೆ, ಸೊ ಹೇಗೆ ಹೋದ್ರೆ ಅದನ್ನ ಬೇಗ ನಾವು ರೀಚ್ ಆಗ್ತೀವಿ ಅನ್ನೋದೇ ಮೇನ್ ಇಂಪಾರ್ಟೆಂಟ್ ನಾವು ತೆಗೆದುಕೊಳ್ಳಬೇಕಾಗಿರುವಂತಹ ಡಿಸಿಷನ್. ಏ ಇಲ್ಲಪ್ಪ ನೋಡೋಣ ಹಂಗೆ ಸುಮ್ಮನೆ ಹೋದ್ರೆ ಆಯ್ತು ಅಂತ ನಿಮ್ಗೆ ಗೊತ್ತೇ ಆಗೋದಿಲ್ಲ ಯಾವ ಟೈಮಲ್ಲಿ ರೀಚ್ ಆಗ್ಬೇಕು, ಎಷ್ಟಕ್ಕೆ ರೀಚ್ ಆಗಬೇಕು, ಹೇಗೆ ರೀಚ್ ಆಗಬೇಕು ಅಂತ ಗೊತ್ತೇ ಆಗೋದಿಲ್ಲ. ಯಾಕಂದ್ರೆ ನಿಮಗೆ ಡಿಸೈಡೇ ಮಾಡಿಲ್ಲ ನೀವು ಹೇಗೆ ರೀ ಹೋಗ್ಬೇಕು ಅಂತೇಳಿ. ಹಾಗಾದ್ರೆ ಸಿಲಾಬಸ್ ಅನ್ನ ಮೊದಲು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಹೇಗೆ ಈ ಸಿಲಾಬಸ್ ಇದೆ, ಸೊ ಅದನ್ನ ಎಷ್ಟು ಓದಿರ್ಬೇಕು ಅಂತೇಳಿ. ಓಕೆ, ಸಿಲಾಬಸ್ ಅನ್ನ ಅರ್ಥ ಮಾಡಿಕೊಳ್ಳುವಂತಹ ಜಾಣ್ಮೆ ಈ ಸಾಧಕರಲ್ಲಿ ಇರತ್ತೆ. ಹಾಗಾಗಿನೇ ಅವರು ಸಾಮಾನ್ಯರಂತೆ ಇರೋದಿಲ್ಲ, ಅವರ ವಿಚಾರಗಳು ಬೇರೆನೆ ಆಗಿರ್ತವ. ಅದಕ್ಕೆ ಬೇಗನೆ ಅವ್ರು ಏನಾಗ್ತಾರೆ, ಸಕ್ಸಸ್ ಅನ್ನ ಪಡ್ಕೊಳ್ತಾರೆ. ಹಾಗಾದ್ರೆ ಮೇನ್ ಇಂಪಾರ್ಟೆಂಟ್ ಅವ್ರದ್ದು ಸಿಲಾಬಸ್, ಪಠ್ಯಕ್ರಮವನ್ನು ನೋಡ್ಕೊಳ್ತಾರೆ. ನೆಕ್ಸ್ಟ್ ಇನ್ನೂ ಒಂದು ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಪಾಯಿಂಟ್ ಏನಿದೆ, ಇವ್ರು ಏನ್ ಫೈಂಡ್ ಔಟ್ ಮಾಡ್ತಾರೆ ಅಂತಂದ್ರೆ ಯಾವುದು ಅನಾವಶ್ಯಕವಾದ ವಿಷಯ ಇದೆ ಅದನ್ನು ತೆಗೆದು ಬಿಡ್ತಾರೆ. ಅಂದ್ರೆ ಪಠ್ಯಕ್ರಮದಲ್ಲಿ ಈಗಾಗಲೇ ಇಂಪಾರ್ಟೆಂಟ್ ಪಠ್ಯಕ್ರಮ ಇದೆ, ಅದನ್ನ ಹೊರತುಪಡಿಸಿ ಬೇರೆ ಸಬ್ಜೆಕ್ಟ್ಗಳನ್ನ ಇವರು ಓದೋದಿಲ್ಲ ಆ ಟೈಮ್ದೊಳಗ. ಇದು ಮಾತ್ರ ಬಹಳ ಇಂಪಾರ್ಟೆಂಟ್ ಇದೆ. ಸುಮ್ಮನೆ ಯಾವುದು ಓದಂಗಿಲ್ಲ ಅವ್ರು, ವಿಶೇಷ ಒಟ್ಟೆ ಓದೋದಿಲ್ಲ. ಯಾವುದು ಸಿಲೆಬಸ್ ಇದೆ ಆ ಪಠ್ಯಕ್ರಮದಲ್ಲಿರುವಂತಹ ಟಾಪಿಕ್ ಅನ್ನ ಮಾತ್ರ ಯಾವಾಗಲೂ ಅವರು ಏನ್ ಮಾಡ್ತಾರೆ, ಓದ್ತಾ ಇರ್ತಾರೆ, ಯಾವಾಗಲೂ ಅದನ್ನೇ ವಿಚಾರ ಮಾಡ್ತಿರ್ತಾರೆ. ಅನಾವಶ್ಯಕವಾಗಿ ಯಾವುದನ್ನು ಕೂಡ ಅವರು ಓದೋದೇ ಇಲ್ಲ ಆ ಟೈಮಲ್ಲಿ. ನೀವು ನೋಡ್ಬೋದು, ಬಹಳ ಸಕ್ಸಸ್ಫುಲ್ ಪೀಪಲ್ ಆಗಿರ್ಬೋದು ಅಥವಾ ಸ್ಟೂಡೆಂಟ್ಸ್ ಕೂಡ ಬಹಳ ಚೆನ್ನಾಗಿ ಸ್ಕೋರ್ ಮಾಡುವಂತ ಸ್ಟೂಡೆಂಟ್ಗಳು ಬಹಳ ಗಡಿಬಿಡಿ ಮಾಡ್ತಿರಂಗಿಲ್ಲ ಅವರು. ಅವ್ರಿಗೊಂದು ವೇ ಗೊತ್ತಾಗ್ಬಿಟ್ಟಿರುತ್ತೆ, ನಾನು ಹೀಗೆ ಓದಿದ್ರೆ ಮಾತ್ರ ಹೀಗೆ ಇದು ಸಬ್ಜೆಕ್ಟ್ ಅರ್ಥ ಆಗುತ್ತೆ, ಹೀಗೇನೆ ಸ್ಕೋರ್ ಆಗುತ್ತೆ ಅಂತೇಳಿ ಅವ್ರೊಂದು ಅಟಿಟ್ಯೂಡ್ ಚೇಂಜ್ ಇರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಇದು ಸಾಧಕರ ಒಂದು ಮೂರನೇ ಗುಣ ಯಾವುದು ಅಂದ್ರೆ ಅನಾವಶ್ಯಕ ಸಿಲಾಬಸ್ ಅಥವಾ ಅವುಗಳನ್ನೆಲ್ಲ ಓದೋದನ್ನ ಸ್ಟಾಪ್ ಮಾಡಿಬಿಟ್ಬಿಡ್ತಾರೆ. ಓನ್ಲಿ ಅವ್ರು ಯಾವುದಕ್ಕೆ ಟಾರ್ಗೆಟ್ ಮಾಡಿದ್ದಾರೆ ಅದನ್ನು ಮಾತ್ರ ಓದುವಂತಹ ಉದ್ದೇಶ, ಅದನ್ನು ಮಾತ್ರ ಅವ್ರು ಗೆಲ್ಲುವಂತಹ ಉದ್ದೇಶವನ್ನ ಬಹಳ ಸ್ಟ್ರಾಂಗ್ ಆಗಿ ಹಾಕೊಂಡಿರ್ತಾರೆ. ಸೊ ಇದು ಬಹಳ ಇಂಪಾರ್ಟೆಂಟ್. ನೆಕ್ಸ್ಟ್ ಏನು ಅಂತಂದ್ರ ಇವರು ಈ ಫಂಕ್ಷನ್ಸ್ಗಳು, ಜಾತ್ರೆಗಳು ಇಂಥವಕ್ಕೆಲ್ಲ ಇಂಪಾರ್ಟೆನ್ಸ್ ಕೊಡ್ತಿರಂಗಿಲ್ಲ. ಯಾಕಂತಂದ್ರೆ ಬಹಳ ವಿದ್ಯಾರ್ಥಿಗಳು ಏನ್ ಮಾಡ್ತಿರ್ತಾರೆ, ಓದುವಂತ ಸಂದರ್ಭದಲ್ಲಿ ಏನಾದ್ರೂ ಒಂದು ಫಂಕ್ಷನ್ ಬತ್ತಂದ್ರೆ ಓದೋದನ್ನ ಸ್ಟಾಪ್ ಮಾಡಿ ಫಂಕ್ಷನ್ಗೆ ಹೋಗ್ಬಿಡ್ತಾರೆ. ಆಯ್ತು, ಒಂದಿನ ಹೋದ್ರೆ ಏನಾಗತ್ತೆ, ಹೋಗ್ಬಿಡ್ತಾರೆ. ಅದಾದ್ಮೇಲೆ ಮತ್ತೊಂದು ಜಾತ್ರೆ ಅಂತ ಬರುತ್ತೆ, ಅದಕ್ಕೊಂದು ಒಂದು ವಾರ ಹೋಗ್ತಿರ್ತಾರೆ. ಸೊ ಹೀಗೆ ಸಬ್ಜೆಕ್ಟ್ ಅನ್ನ ಓದುವಂತ ಸಂದರ್ಭದಲ್ಲಿ ನಾವು ಮಿಡಲ್ ಮಿಡಲ್ ಸ್ಟಾಪ್ ಮಾಡಿದ್ವಿ ಅಂತಂದ್ರೆ ಆ ಸಬ್ಜೆಕ್ಟ್ ನಮ್ಗೆ ಚೆನ್ನಾಗಿ ಅರ್ಥ ಆಗೋದಿಲ್ಲ. ಇದನ್ನ ಯಾರು ಮಾಡಂಗಿಲ್ಲ ಅಂತಂದ್ರ ಸಾಧಕರು ಮಾಡಕ್ ಹೋಗಂಗಿಲ್ಲ. ಅವರಿಗೆ ಯಾವುದು ಇಂಪಾರ್ಟೆಂಟ್ ಅನ್ಸಂಗಿಲ್ಲ ಆ ಟೈಮ್ದೊಳಗ. ಜಾತ್ರೆ, ಫಂಕ್ಷನ್ಸ್, ಮದುವೆ ಇಂಥವು ಯಾವುದು ಕೂಡ ಅವರಿಗೆ ಮ್ಯಾಟರ್ ಆಗೋದಿಲ್ಲ. ಅವರು ಎಲ್ಲಿವರೆಗೆ ರೀಚ್ ಆಗೋದಿಲ್ವೋ ಅಲ್ಲಿವರೆಗೆನೆ ಇವುಗಳ ಬಗ್ಗೆ ಸ್ವಲ್ಪನೂ ವಿಚಾರವನ್ನ ಮಾಡ್ತಿರಂಗಿಲ್ಲ. ಜಸ್ಟ್ ಅನಿವಾರ್ಯತೆಯಿಂದ ಮಾತ್ರ ಹೋಗ್ತಿರಬಹುದು ಹೊರತು ಅವರು ಮನಸ್ಫೂರ್ತಿಯಾಗಿ ಅದಕ್ಕೆ ಎಂದೂ ಕೂಡ ಅವರು ಸಪೋರ್ಟ್ ಅನ್ನ ಅಥವಾ ಹೋಗುವಂಥದ್ದನ್ನ ಅಥವಾ ಟೈಮ್ ವೇಸ್ಟ್ ಮಾಡೋದನ್ನ ಅವರು ಯಾವಾಗಲೂ ಕೂಡ ಮಾಡೋದಿಲ್ಲ. ಅದು ಅವರ ಒಂದು ಮಹತ್ವದಾದ ಅಟಿಟ್ಯೂಡ್ ಇದು. ಸೊ ಇದು ಕೂಡ ಬೇಕಾಗತ್ತೆ, ಯಾಕಂದ್ರೆ ಅದು ಅಷ್ಟು ಇಂಪಾರ್ಟೆಂಟ್ ಇದೆ.
ನಾವು ಎಂಜಾಯ್ಮೆಂಟ್ ಟೈಮ್ದಲ್ಲಿ ನಾವು ಮಾಡಬೇಕಾದಂಥ ಗುರಿಯನ್ನ ಹಂಡ್ರೆಡ್ ಪರ್ಸೆಂಟ್ ಮರಿತೀವಿ. ಎಂಜಾಯ್ಮೆಂಟ್ ಜಾಸ್ತಿ ಆಯಿತು ಅಂತಂದ್ರೆ ನಾವು ಮಾಡಬೇಕಾದ ಕೆಲಸವನ್ನ ನಾವು ನೆಗ್ಲಿಸೆನ್ಸಿ ಮಾಡ್ತೀವಿ ಅದರೊಳಗಡೆ. ಹಾಗಾಗಿ ಇದು ಮೇನ್ ಇಂಪಾರ್ಟೆಂಟ್ ಅವರ ಒಂದು ವಿಚಾರ. ಈ ನೆಕ್ಸ್ಟ್ ನಾವು ನೋಡಬೇಕು, ಇವರ ಒಂದು ಫ್ರೆಂಡ್ ಸರ್ಕಲ್ ಕೂಡ ಬಹಳ ಕಡಿಮೆ ಇರುತ್ತೆ. ಸಾಧಕರ ಒಂದು ಫ್ರೆಂಡ್ ಸರ್ಕಲ್ ಯಾವಾಗಲೂ ಕೂಡ ಕಡಿಮೆನೇ ಇರಬೇಕು ನನ್ನ ಪ್ರಕಾರ. ಓಕೆನಾ? ಸಾಧಕರ ಒಂದು ಫ್ರೆಂಡ್ ಸರ್ಕಲ್ ಯಾವಾಗಲೂ ಕಡಿಮೆ ಇರಬೇಕು. ಯಾಕಂದ್ರೆ ಫ್ರೆಂಡ್ ಸರ್ಕಲ್ ಹೆಚ್ಚಾಯಿತು ಅಂದ್ರೆ ನೀವು ನಿಮ್ಮ ವೈಯಕ್ತಿಕ ಕೆಲಸಗಳನ್ನ ಮಾಡೋದ್ ಬಿಟ್ಟು ಬೇರೆ ಕೆಲಸಗಳನ್ನೇ ಜಾಸ್ತಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಹಾಗೆ ಇರುತ್ತೆ. ಈಗ ಒಂದ್ಸಲ ಒಬ್ಬರ ಬರ್ತಡೇ ಮಾಡಿವಂತಂದ್ರೆ ನೆಕ್ಸ್ಟ್ ಓಕೆ ಫಾರ್ ಎಕ್ಸಾಂಪಲ್ ನಿಮ್ಮ ಬರ್ತಡೇನ ಅವರೆಲ್ಲ ಕೊಡ್ಕೊಂಡು ಮಾಡಿದಾರೆ ಅಂದ್ಮೇಲೆ ಅವರ ಬರ್ತಡೇನು ಕೂಡ ನೀವು ಮಾಡ್ಲೇಬೇಕಾಗತ್ತೆ. ಹೀಗೆ ಇಯರ್ಲಿ ಏನಾಗುತ್ತೆ, ಎಷ್ಟು ಫ್ರೆಂಡ್ಸ್ ಇರ್ತಾರಲ್ಲ ಎಲ್ಲರಿಗೂ ಮಾಡ್ಬೇಕಾಗತ್ತೆ. ಸೊ ಈ ರೀತಿಯಾಗಿ ಎಲ್ಲಿ ವೇಸ್ಟ್ ಆಗ್ತಾ ಇದೆ ಟೈಮ್ ಅನ್ನ ಅವರು ಫೈಂಡ್ ಔಟ್ ಮಾಡಿರ್ತಾರೆ. ಓಕೆ, ಫ್ರೆಂಡ್ ಜಾಸ್ತಿ ಇದ್ರೆ ಅಷ್ಟೇ ಲೈಫ್ ಅಂತೇಳಿ ಅವ್ರಿಗೆ ಅನ್ಸಂಗಿಲ್ಲ. ಫ್ರೆಂಡ್ಸ್ ಇಲ್ಲದೆ ಇದ್ರು ನಾವು ಮಾಡ್ಬೇಕಾದ ಕೆಲಸ ಮಾಡಿದ್ರೆ ಆಮೇಲೆ ಫ್ರೆಂಡ್ಸ್ ತಾನಾಗೆ ಆಗತ್ತಾರೆ, ಫ್ರೆಂಡ್ಸ್ ತಾನಾಗೆ ಬರ್ತಾರೆ ಅನ್ನೋದು ಕೂಡ ಅವ್ರಿಗೆ ಕನ್ಫರ್ಮೇಶನ್ ಇರುತ್ತೆ. ಅಂದ್ರೆ ವಾಸ್ತವವನ್ನು ಅರ್ಥ ಮಾಡ್ಕೊಂಡಿರ್ತಾರೆ ಜನ. ಎದಕ್ಕೆ ಫ್ರೆಂಡ್ಸ್ ಆಯ್ತು, ಸ್ನೇಹ ಸಂಬಂಧಗಳು ಇವೆಲ್ಲ ಹೆಂಗ್ ಉಳಿತಾವು, ಯಾವುದು ನಿಟ್ಟಿನಲ್ಲಿ ಇವು ನಮ್ಮ ಜೊತೆ ಉಳಿತಾವ ಅನ್ನೋದು ಕೂಡ ಅವರಿಗೆ ಕನ್ಫರ್ಮೇಶನ್ ಸಿಕ್ಕಿರುತ್ತೆ. ಅಂತಹ ಸಾಧಕರ ವಿಚಾರ ಅದು ಒಂದು ಸ್ಪೆಷಲ್ ಅಟಿಟ್ಯೂಡ್ನ ಆಗಿರುತ್ತೆ. ಅವರು ಇಂಥದ್ರ ಬಗ್ಗೆ ಯಾವುದಕ್ಕೂ ಕೂಡ ಅಷ್ಟು ಇಂಪಾರ್ಟೆನ್ಸ್ ಅನ್ನ ಕೊಡಂಗಿಲ್ಲ. ಅದು ರಿಲೇಶನ್ಶಿಪ್ನ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಏನೇ ಇರಲಿ ಎಲ್ಲವನ್ನೂ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆನೆ ಇಟ್ಕೊಂಡಿರ್ತಾರೆ. ಅವರು ತಮ್ಮ ಗೋಲನ್ನ ರೀಚ್ ಆಗುವವರೆಗೂ ಕೂಡ ಅದೇ ಕೆಲಸನೇ ಮಾಡ್ತಿರ್ತಾರೆ, ತಮ್ಮದೇ ಇಂಪಾರ್ಟೆಂಟ್ ಅಂತ ಹೇಳ್ತಿರ್ತಾರೆ. ಸೊ ಅದರೊಂದಿಗೆ ನಾವು ನೋಡ್ಬೋದು, ಅವರು ಅವ್ರ ಬಗ್ಗೆ ಮಾತ್ರ ವಿಚಾರ ಮಾಡ್ತಿರ್ತಾರೆ ಯಾವಾಗ್ಲೂ ಕೂಡ. ಸಾಧಕರನ್ನು ಹೇಳ್ಬೋದು, ಆ ವ್ಯಕ್ತಿ ಏನ್ ಬಿಡಪ್ಪ ಬರೀ ತನ್ನ ಬಗ್ಗೆನೇ ಮಾತ್ರ ವಿಚಾರ ಮಾಡ್ತಾ ಇದ್ದಾನೆ, ಇನ್ನೊಬ್ಬರಿಗೆ ತಲೆ ಕೆಡ್ಸ್ಕೋದಿಲ್ಲ ಅಂತ ನೀವು ಅಂತಿರಬಹುದು. ಬಟ್ ಸಾಧಕರು ಯಾವಾಗ್ಲೂ ಮೊದಲಿಗೆ ತಮ್ಮ ಬಗ್ಗೆನೇ ವಿಚಾರ ಮಾಡ್ತಿರ್ತಾರ. ಸೊ ತಾವು ಏನ್ ಮಾಡ್ಬೇಕಾಗಿದೆ, ಯಾವ ಎಕ್ಸಾಮ್ಗೆ ನಾವು ಅಪ್ಲಿಕೇಶನ್ ಹಾಕಿದ್ವಿ, ಅದಕ್ಕೆ ಹೆಂಗ್ ಓದಬೇಕು, ಅದನ್ನ ಓದ್ಬೇಕಾದ್ರೆ ಏನ್ ಬೇಕು, ಸ್ವಲ್ಪ ಸ್ವಾರ್ಥ ಮನೋಭಾವನೆ ಅಂತೂ ಇದ್ದೇ ಇರತ್ತೆ. ಇದಂದ್ರೂ ಪಕ್ಕ. ಯಾಕಂದ್ರೆ ಯಾಕಂದ್ರೆ ಮನುಷ್ಯ ಸ್ವಾರ್ಥಿ ಆಗದೇ ಇದ್ರೆ ಆತ ಏನನ್ನೂ ಗೆಲ್ಲಲಿಕ್ಕೆ ಆಗೋದಿಲ್ಲ. ಇದಂದ್ರೂ ವಾಸ್ತವದಲ್ಲಿ ಸತ್ಯನೂ ಕೂಡ ಆಗಿರುವಂತದ್ದು. ಇಲ್ಲಪ್ಪ ನಾನು ಇಲ್ಲ ನನ್ನ ನಾನು ಓಡೋ ಸಾಮರ್ಥ್ಯ ಇದೆ, ಆದ್ರೆ ನನ್ನ ಸುತ್ತಮುತ್ತಲಿನ ಫ್ರೆಂಡ್ಸ್ ಎಲ್ಲ ಮೊದಲು ಹೋಗ್ಲಿ ಅನ್ನುವಂಥ ನಿಸ್ವಾರ್ಥ ಸೇವೆಯನ್ನು ಸೇವಿಸ್ ಸಲ್ಲಿಸೋದ ಅಂತಂದ್ರೆ ಮತ್ತೆ ನೀವು ಓದೋದು ಇದಕ್ಕೆ. ಸೊ ಇದು ಇಂಪಾರ್ಟೆಂಟ್ ಆಗುತ್ತಲ್ಲ. ಸೊ ಸ್ವಾರ್ಥ ಮನೋಭಾವನೆ ಅನ್ನೋದು ಇದ್ದೇ ಇರುತ್ತೆ. ಅದು ಯಾರ ಹತ್ರ ಜ ಇರುತ್ತೆ ಅವರು ಆಲ್ಮೋಸ್ಟ್ ಅದನ್ನ ರೀಚ್ ಆಗೇ ಆಗ್ತಾರೆ. ಬಹಳ ಉದಾರವಾದ ಭಾವನೆಯಿಂದ ಅಷ್ಟು ಈಸಿಯಾಗಿ ನಾವು ಸಕ್ಸಸ್ ಆಗ್ಲಿಕ್ಕಾಗಲ್ಲ, ಯಾಕಂದ್ರೆ ಕಾಂಪಿಟೇಷನ್ ಇದೆ. ಓಕೆನಾ? ಹಣದ ಮೌಲ್ಯವನ್ನ, ಸಮಯದ ಮೌಲ್ಯವನ್ನ, ಸ್ನೇಹ ಸಂಬಂಧಗಳ ಮೌಲ್ಯವನ್ನ ಹೇಗೆ ಇದಾವ, ಎಕ್ಸಾಕ್ಟ್ಲಿ ಅವರ ವಾಸ್ತವ ಸ್ಥಿತಿ ಹೆಂಗಿದೆ, ಅವುಗಳದು ಅವುಗಳ ಮೌಲ್ಯ ಬರಬೇಕಾದ್ರೆ ಏನು ಕಾರಣ ಅನ್ನೋದನ್ನು ಯಾರು ಅರ್ಥ ಮಾಡ್ಕೊಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಅವರು ಬೇಗನೆ ರೀಚ್ ಆಗ್ತಾರೆ. ಇವೆಲ್ಲ ಈಸಿ ಈಸಿ ಇರುವಂತ ಬಹಳ ಇದನ್ನ ಸಿಂಪಲ್ ಆಗಿ ಥಿಂಕ್ ಮಾಡ್ರು ಅರ್ಥ ಆಗುತ್ತೆ. ಬಟ್ ನಾವು ಮರಿತಿರ್ತೀವಿ, ಯಾಕಂದ್ರೆ ನಮ್ಮ ಎಂಜಾಯ್ಮೆಂಟು ಅನಾವಶ್ಯಕ ಕೆಲಸಗಳಿಂದ ಏನಾಗುತ್ತೆ ಅಂದ್ರೆ ಇವೆಲ್ಲ ಮರಿತಿರ್ತೀವಿ. ಬಟ್ ವಾಸ್ತವ ಸ್ಥಿತಿ ಅರ್ಥ ಮಾಡ್ಕೊಳ್ಬೇಕು ನಾವೀಗ. ಸೊ ನೆಕ್ಸ್ಟ್ ಮಾಡುವಂಥದ್ದು ಏನು ಅಂತಂದ್ರೆ, ಅವರು ಯಾವುದೇ ಒಂದು ಹೊಸ ಕೆಲಸ ಮಾಡಲಿಕ್ಕೆ ಅವರು ಹೆದರೋದಿಲ್ಲ. ಸಾಧಕರು ಯಾವಾಗಲೂ ಕೂಡ ಯಾವುದೇ ಹೊಸ ಕೆಲಸ ಇರಲಿ, ಅವರು ಮಾಡಿದ್ದಾರೆ, ಅವರಿಂದ ಮಾತ್ರ ಸಾಧ್ಯತೆ, ನನ್ನಿಂದ ಆಗೋದಿಲ್ಲ ಅಂತೇಳಿ ಯಾವಾಗಲೂ ಕೂಡ ಅವರು ಅನ್ಕೊಳ್ಳೋದೇ ಇಲ್ಲ. ಯಾಕಂದ್ರೆ ಅವರಿಗೆ ಗೊತ್ತಿರುತ್ತೆ ಕನ್ಫರ್ಮೇಶನ್, ಪ್ರಯತ್ನ ಮಾಡಿದ್ರೆ ಇದು ಸಿಕ್ಕೇ ಸಿಗುತ್ತೆ ಅಂತೆ. ಯಾಕಂದ್ರೆ ಅವರು ಮನುಷ್ಯರು, ನಾನು ಕೂಡ ಮನುಷ್ಯ. ಹಾಗಿದ್ಮೇಲೆ ಅವರು ಮನುಷ್ಯರಾಗಿನೂ ಮಾಡಕ್ ಸಾಧ್ಯತೆ ಅಂದ್ಮೇಲೆ ನಾನು ಮನುಷ್ಯ ಆಗಿ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ಇಲ್ಲ, ನಾನು I A S officer ಆಗ್ಲಿಕ್ಕೆ ಯಾಕೆ ಸಾಧ್ಯ ಇಲ್ಲ ಅನ್ನೋದು ಅವ್ರಿಗೆ ಒಂದು ಕಾನ್ಫಿಡೆನ್ಸ್. ಅದು ನಾ ಹಾಗೆ ಆಗ್ತೀನಿ ಅನ್ನೋದು. ಕೆ ಎಸ್ ಯಾಕೆ ಆಗಕ್ಕಾಗಲ್ಲ, ಪಿ ಎಸ್ ಐ ಯಾಕೆ ಆಗಕ್ಕಾಗಂಗಿಲ್ಲ. ಸೊ ಇಂಥವುಗಳ ಬಗ್ಗೆ ಎಷ್ಟು ಗಂಭೀರವಾಗಿ ಅವರು ವಿಚಾರ ಹೇಳ್ತಾರೆ ಅಂದ್ರೆ ಬಹಳ ಅದನ್ನ ಡಿಸೈಡ್ ಮಾಡಿಬಿಟ್ಟಿರ್ತಾರೆ. ಎಸ್, ಯಾವುದನ್ನ ತೆಗೆದುಕೊಳ್ತೀನಿ ಅದನ್ನ ನಾನು ಕಂಪ್ಲೀಟ್ ಮಾಡೇ ಮಾಡ್ತೀನಿ ಅನ್ನೋದು ಅವ್ರಿಗೆ ಕಾನ್ಫಿಡೆನ್ಸ್ ಇರುತ್ತೆ. ಅಂತಹ ಒಂದು ವಿಶೇಷವಾದಂತಹ ಅಟಿಟ್ಯೂಡ್ ಅನ್ನ ಅವರು ಹೊಂದಿರ್ತಾರೆ. ಒಟ್ಟಾರೆ ಹೇಳ್ಬೇಕಂತಂದ್ರ ಊರ ಉಸಾಬರಿ ಅಂತ ಏನು ಕರಿತೀವಲ್ಲ, ಅದನ್ನ ಅವರು ಮಾಡೋದನ್ನ ಬಿಟ್ಟಿರ್ತಾರೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಫೈನಲಿ ಅವರು ಊರು ಉಸಾಬರಿ ಮಾಡೋದನ್ನ ಕಂಪ್ಲೀಟ್ ಆಗಿ ಬಿಟ್ಟಿರ್ತಾರೆ. ಅದನ್ನ ಬಿಟ್ಟನೆ ಅವರು ಸಾಧನೆನ ಮಾಡ್ಲಿಕ್ಕೆ ಸಾಧ್ಯತೆ ಹೊರತು ಅದ್ರ ಹೊರತು ಅವರು ಸಾಧನೆ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಇನ್ನೊಂದ್ಸಲ ಹೇಳ್ತೀನಿ, ಯಾರು ಊರು ಉಸಾಬರಿ ಬಿಡ್ತಾರೆ ಅವರು ಸಕ್ಸಸ್ ಆಗ್ತಾರೆ. There is no any doubt. So ಅದನ್ನ ನಾವು ಬಹಳ ವಿಶೇಷವಾಗಿ ಗಮನಿಸಬೇಕಾಗತ್ತೆ. ಅಟ್ಲೀಸ್ಟ್ ಇನ್ನೂ ಬಹಳ ಅದಾವ ವಿಷಯಗಳು, ಅವೆಲ್ಲ ನೆಕ್ಸ್ಟ್ ನಮ್ಮ ಮತ್ತೊಂದು ಕ್ಲಾಸಲ್ಲಿ ನಿಮಗೆ ಸಲಹೆಗಳನ್ನ ಕೊಡ್ತೀನಿ. ಬಟ್ ಇವಾಗ ಮಾತ್ರ ಇಷ್ಟು ವಿಚಾರಗಳನ್ನ ಸ್ವಲ್ಪ ಯಾರು ಸಾಧನೆ ಅಂತ ಮಾಡ್ಬೇಕಂತೀರಿ, ಯಾರು ನೀವು ಎಕ್ಸಾಮ್ಸ್ಗಳಲ್ಲಿ ಕ್ಲಿಯರ್ ಆಗಬೇಕು, ಎಕ್ಸಾಮ್ ನಾನು ಪಾಸ್ ಆಗಬೇಕು ಅಥವಾ ಲೈಫನ್ನು ಚೆನ್ನಾಗಿ ಕಟ್ಕೊಳ್ಬೇಕು ಅಂತೇಳಿ ಏನು ಅನ್ಕೊಳ್ತಿರಲ್ಲ, ನೀವು ಇಷ್ಟು ಕೆಲಸಗಳನ್ನ ಅಥವಾ ಇಷ್ಟು ವಿಷಯಗಳನ್ನ ಅಟ್ಲೀಸ್ಟ್ ಇವನ್ನ ಅರ್ಥ ಮಾಡ್ಕೊಳ್ಬೇಕು. ಸುಮ್ ಸುಮ್ಮನೆ ಹೋದ್ರೆ ಏನು ಯೂಸ್ ಇಲ್ಲ, ಓಕೆನಾ? ಆಮೇಲೆ ನೀವು ಏನಾದರೂ ಸಕ್ಸಸ್ಫುಲ್ ಆದ್ರಿ ಅಂತಂದ್ರೆ ನಿಮ್ ಹಿಂದೆ ಎಲ್ಲಾನು ಬರುತ್ತೆ, ಹಣ ಬರುತ್ತೆ, ರಿಲೇಶನ್ಶಿಪ್ ಬರುತ್ತೆ, ಫ್ರೆಂಡ್ ಸರ್ಕಲ್ ಬರುತ್ತೆ, ಇವೆಲ್ಲವೂ ಕೂಡ ಆಮೇಲೆ ಬಂದೇ ಬರ್ತಾವೆ, ಎಲ್ಲಿ ಹೋಗೋದಿಲ್ಲ. ಸಕ್ಸಸ್ಫುಲ್ ಪರ್ಸನ್ ಇವನು ಮೊದಲು ಅರ್ಥ ಮಾಡ್ಕೊಂಡಿರ್ತಾನೆ, ಯಾವುದೂ ಕೂಡ ನನ್ ಬಿಟ್ಟು ಹೋಗೋದಿಲ್ಲ, ಯಾವಾಗ ನಾನು ಉತ್ತಮನಾಗಿರ್ತೀನಿ, ಯಾವಾಗ ನನ್ನ ಹತ್ರ ಅಧಿಕಾರ ಇರುತ್ತೋ ಹಣ ಇರುತ್ತೋ ಅವಾಗೆಲ್ಲನೂ ಸಿಕ್ಕೇ ಸಿಗತ್ತೆ. ಅದನ್ನು ಬಹಳ ಇದು ಮಾಡುವಂತ ಅವಶ್ಯಕತೆ ಇಲ್ಲ. ಒಂದು ನಿರ್ದಿಷ್ಟ ಟೈಮ್ ಅಂತ ಇರುತ್ತೆ, ಆ ಟೈಮಲ್ಲಿ ನಾನು ಕೆಲಸ ಮಾಡಿ ನಾನು ಸಕ್ಸಸ್ ಆಗ್ಬೇಕಷ್ಟೆ. ಅಪ್ ಟು ಲೈಫ್ ಟೈಮ್ ಇದೆಯಲ್ಲ, ಎಲ್ಲಾನು ಕೂಡ ರಿಲೇಶನ್ಶಿಪ್ ಜೊತೆನೇ ಇರ್ಬೋದು, ಫ್ರೆಂಡ್ ಸರ್ಕಲ್ ಜೊತೆನೇ ಇರ್ಬೋದು, ಅದೆಲ್ಲ ಆಮೇಲೆ. ಬಟ್ ಕಲಿಯುವ ಸಂದರ್ಭದಲ್ಲಿ ನಾವು ಮಾಡಬೇಕಾದಂಥ ಕೆಲಸವನ್ನ ನಿಯತ್ತಾಗಿ ಮಾಡಿದರೆ ಮಾತ್ರ ನಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ ಅನ್ನೋದನ್ನ ನಾವು ವಿಶೇಷವಾಗಿ ಅದನ್ನ ಅರ್ಥ ಮಾಡ್ಕೊಳ್ಳಬೇಕಾಗತ್ತೆ. ಸೊ ಎಲ್ಲರಿಗೂ ಕೂಡ ಆಲ್ the best.